ಬ್ಲೀಚ್ ಹಾಕುವ ಮೊದಲು ಮುಖ ತೊಳೆದುಕೊಂಡು ಈ ಹೇರ್ ಬ್ಯಾಂಡನ್ನು ತಲೆಗೆ ಕಟ್ಟಿಕೊಳ್ಳಿ. ಕುತ್ತಿಗೆಯ ಕೆಳಗಿಂದ ಕಿವಿ ಮೇಲಿಂದ ಮೇಲೆ ಬಂದು ಪ್ರೆಸ್ ಆಗಬೇಕು. ಇದಕ್ಕೆ ಇದುಂಟು ಪ್ರೆಸ್ ಮಾಡೋದು. ಹೀಗೆ ಹಾಕಿಕೊಂಡು ಮತ್ತೆ ಬ್ಲೀಚ್ ಹಾಕಿಕೊಳ್ಳಿ. ಯಾಕೆಂದರೆ ಎದುರಿನ ಕೂದಲು ಕವರ್ ಆಗಬೇಕು, ಇಲ್ಲದಿದ್ದರೆ ಕೂದಲು ಸಹ ಬ್ಲೀಚ್ ಆಗಿ ಬಿಡುತ್ತದೆ, ಕೆಂಪು ಕಲರಿಗೆ ಬರುತ್ತದೆ. ಆದ್ದರಿಂದ ಇದನ್ನು ಕಟ್ಟಿಕೊಂಡೇ ಬ್ಲೀಚ್ ಹಾಕಿಕೊಳ್ಳಬೇಕು. ಕೈಯಿಂದ ಸಹ ಹಾಕಿಕೊಳ್ಳಬಹುದು, ಸಣ್ಣ ಬ್ರಷ್ ಸಿಗುತ್ತದೆ, ಬ್ರಷಿಂದ ಸಹ ಹಾಕಿಕೊಳ್ಳಬಹುದು. ನಾನು ಕೈಯಿಂದ ಹಾಕಿದ್ದೇನೆ. ಈಗ ಇದು ಬ್ಲೀಚ್ ಆಗಿದೆ. ಈ ಥರ ಬಬಲ್ಸ್ ಬರಬೇಕು ನೋಡಿ, ಈ ಥರ ಉಬ್ಬಿದಾಗೆ ಬರುತ್ತದೆ. ಆಗ ಬ್ಲೀಚ್ ಆಗಿದೆ ಎಂದು ಅರ್ಥ. ಬ್ಲೀಚ್ ಹಾಕುವಾಗ ನಿಮ್ಮ ಹತ್ರ ಏನಾದರೂ ಬ್ಲೀಚ್ ಕ್ರೀಮ್ ಇದ್ದರೆ ಅದು ಹಳೆಯದಾಗಿದ ಹೊಸದಾಗಿದ ಎಂದು ಸರಿಯಾಗಿ ನೋಡಿಕೊಳ್ಳಿ. ಹಳೆ ಬ್ಲೀಚನ್ನು ಯಾವಾಗಲೂ ಹಾಕಿಕೊಳ್ಳಬೇಡಿ, ಬ್ಲೀಚ್ ಹೊಸದಾಗೇ ಇರಬೇಕು. ಹಳೆ ಬ್ಲೀಚ್ ಹಾಕಿದರೆ ಮುಖ ಕಪ್ಪಾಗಿ ಬಿಡುತ್ತದೆ. ಕಲ್ಲರ್ ತುಂಬ ಇರುವವರು ಕಾಲು ಗಂಟೆ 20 ನಿಮಿಷ ಇಟ್ಟರೂ ತೊಂದರೆ ಇಲ್ಲ. ಸ್ವಲ್ಪ ಕಲ್ಲರ್ ಕಮ್ಮಿ ಇದ್ದವರು ಒಂದು 10 ನಿಮಿಷಕ್ಕೆ ತೆಗೆದುಬಿಡಿ. ತುಂಬ ಬ್ಲೀಚ್ ಆಗಿಬಿಟ್ಟರೆ ಅದೇ ಎದ್ದು ಕಾಣುತ್ತದೆ ಮುಖಕ್ಕೆ. ಕಲ್ಲರ್ ಕಮ್ಮಿ ಇರುವವರು ಒಂದು 8-10 ನಿಮಿಷ ಇಡಿ ಸಾಕು, ಅದಕ್ಕಿಂತ ಜಾಸ್ತಿ ಇಡಬೇಡಿ. ಈಗ ಇದನ್ನು ಒಂದು ಬಡ್ಡು ವ್ಯಾಕ್ಸ್ ಮಾಡುತ್ತೇವಲ್ಲ, ಆ ಥರ ಒಂದು ಚೂರಿ ಸಿಗುತ್ತದೆ. ಹೀಗೆ ತೆಗೆದುಕೊಂಡು ಬನ್ನಿ ಕುತ್ತಿಗೆಯಿಂದ ಮೇಲೆ. ಕಾಲು ಗಂಟೆ 20 ನಿಮಿಷ ಸಹ ಇಡಬಹುದು ತುರಿಸದಿದ್ದವರು. ತುರಿಸಿದವರು ಬೇಗ ತೆಗೆಯಿರಿ. ನೋಡಿ, ಹೀಗೆ ಹೀಗೆ ತೆಗೆದುಕೊಂಡು ಬನ್ನಿ. ನಾನು ಹೇಳಿದ ಮೆಥಡನ್ನೇ ಅನುಸರಿಸಿ. ಹೀಗೆ ತುಂಬ ಪ್ರೆಸ್ ಮಾಡಬೇಡಿ, ಮೇಲಿಂದ ತೆಗೀರಿ. ಹೀಗೆ ನೀವೇ ಮನೆಯಲ್ಲಿ ಮಾಡಿಕೊಳ್ಳಬಹುದು. ಪುರುಸೊತ್ತಿರುವುದಿಲ್ಲ ಕೆಲವರಿಗೆ ಹೊರಗೆ ಹೋಗಿ ಮಾಡಿಸಿಕೊಳ್ಳಲು. ಹಾಗಾಗಿ ಅನುಕೂಲ ಇದ್ದಾಗ ಮನೆಯಲ್ಲಿ ಮಾಡಿಕೊಳ್ಳಿ. ಅರ್ಜೆಂಟ್ ಇರುವಾಗ ಬೇಕಾದರೆ ಹೊರಗೋಗಿ ಮಾಡಿಕೊಂಡು ಬರಬಹುದು. ಈ ರೀತಿ ಮಾಡಿಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತದೆ ಮುಖ. ಈಗ ಇದನ್ನು ವಾಶ್ ಮಾಡಿಕೊಂಡು ಬರುವ. ಪ್ಯಾಕ್ ಹಾಕುವ ಮೊದಲು ಒಂದು ಕಿವಿ ಮಾತು. ಪ್ಯಾಕನ್ನು, ಈ ಬ್ಲೀಚನ್ನು ನೀವು ವಾರಕ್ಕೊಮ್ಮೆ, 3 ದಿನಕ್ಕೊಮ್ಮೆ ಆ ಥರ ಎಲ್ಲ ಹಾಕಲಿಕ್ಕಿಲ್ಲ. ಒಮ್ಮೆ ಹಾಕಿದರೆ 1 ತಿಂಗಳು, 1.5 ತಿಂಗಳು ಬ್ಲೀಚ್ ಮಾಡುವಾಗಿಲ್ಲ, ಅಷ್ಟು ಗ್ಯಾಪ್ ಬೇಕು. ಮತ್ತು 18 ವರ್ಷದ ಒಳಗಿನ ಮಕ್ಕಳು, ಹುಡುಗ ಹುಡುಗಿಯರಾಗಲಿ ಮಾಡಿಕೊಳ್ಳಬಾರದು. 25 ದಾಟಿರಬೇಕು, ಅವರಿಗೆ ಮಾತ್ರ ಮಾಡಿಕೊಳ್ಳಬಹುದು. ಏಕೆಂದರೆ 18ರ ಒಳಗಿನ ಮಕ್ಕಳಿಗೆ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರುತ್ತದೆ. ಹಾಗಾಗಿ ನನ್ನ ಪ್ರಕಾರ ಮಾಡಿಕೊಳ್ಳಬೇಡಿ, ಮತ್ತು ನಿಮ್ಮ ಇಷ್ಟ. 25ರ ಮೇಲೆ ಇರುವವರು ಮಾತ್ರ ಈ ರೀತಿ ಮಾಡಿಕೊಳ್ಳಿ. 1.5 ತಿಂಗಳಿಗೊಮ್ಮೆ ಮಾಡಿಕೊಂಡರೂ ಪರವಾಗಿಲ್ಲ, 2 ತಿಂಗಳು ಹೋದರೂ ತೊಂದರೆ ಇಲ್ಲ. ಈಗ ಪ್ಯಾಕ್ ಹಾಕುವ.
ಈಗ ವಾಶ್ ಮಾಡಿಕೊಂಡು ಬಂದಾಗಿದೆ. ಅದನ್ನು ಕ್ಲೀನಾಗಿ ಬಟ್ಟೆಯಲ್ಲಿ, ಒಳ್ಳೆ ಟವಲಲ್ಲಿ ಒರೆಸಿಕೊಳ್ಳಿ ಮುಖವನ್ನು. ಈಗ ಒಂದು ಕಾಟನಲ್ಲಿ ರೋಸ್ ವಾಟರ್ ತೆಗೆದುಕೊಂಡು ಸ್ವಲ್ಪ ಹಚ್ಚಿಕೊಳ್ಳಿ ಹೀಗೆ ಕುತ್ತಿಗೆಯಿಂದ ಮೇಲೆ. ಇದು ಹಾಕಿ ವಾಶ್ ಮಾಡಿದ ಮೇಲೆ ಅರ್ಧ ದಿನ ಬಿಸಿಲಿಗೆ ಹೋಗಬಾರದು ಫ್ರೆಂಡ್ಸ್. ಬಿಸಿಲಿಗೆ ಹೋದರೆ ಮುಖ ಕಪ್ಪಾಗುತ್ತದೆ. ಬ್ಲೀಚ್ ಹಾಕಿ ಫೇಶಿಯಲ್ ಹಾಕಿ ಯಾವಾಗಲೂ ಬಿಸಿಲಲ್ಲಿ ಹೋಗಬಾರದು. ಈಗ ಆಯ್ತಿದು. ಇದಕ್ಕೆ ಒಂದು ಪ್ಯಾಕ್ ಹಾಕಬೇಕು. ಕೆಲವರು ಪ್ಯಾಕ್ ಹಾಕುವುದಿಲ್ಲ, ಆದರೆ ನಾನು ಪ್ಯಾಕ್ ಹಾಕುತ್ತೇನೆ. ಪ್ಯಾಕ್ ಹಾಕಲೇಬೇಕು. ನಾನು ಪ್ಯಾಕ್ ಹಾಕೋದು ಅಕ್ಕಿ ಮತ್ತು ಹಾಲು ಮಿಕ್ಸ್ ಮಾಡಿದ್ದೇನೆ. ಅಕ್ಕಿದು ನೈಸ್ ಪುಡಿ, ನೈಸ್ ಪುಡಿ ದೊರಗಲ್ಲ, ಹಾಲಲ್ಲಿ ಮಿಕ್ಸ್ ಮಾಡಿ. ಹಸಿ ಹಾಲು, ದಪ್ಪ ಹಸಿ ಹಾಲಲ್ಲಿ ಮಿಕ್ಸ್ ಮಾಡಿ. ಒಂದು ಚಮಚ ಅಕ್ಕಿ ಹಿಟ್ಟು, ನಿಮಗೆ ಮುಖಕ್ಕೆ ಎಷ್ಟು ಬೇಕೋ ಗೊತ್ತಾಗುತ್ತದೆ, ಅಷ್ಟು ಹಾಕಿಕೊಳ್ಳಿ. ಇದನ್ನು ಪ್ಯಾಕ್ ಹಾಕಿ. ಈಗ ಪ್ಯಾಕ್ ಹಾಕುವ ಅಕ್ಕಿ ಹಿಟ್ಟು ಮತ್ತು ಹಾಲು, ದಪ್ಪ ಹಾಲು. ಇದಕ್ಕೇನು ಮಾಡಬೇಕೆಂದರೆ ಒಂದು ಚಿಟಿಕಿ, ಫುಲ್ ಒಂದು ಚಿಟಿಕಿ ಬರುವಷ್ಟು ಕಸ್ತೂರಿ ಅರಿಶಿನ ಹಾಕಿಕೊಳ್ಳಿ. ಕಸ್ತೂರಿ ಅರಿಶಿನ ಮಿಕ್ಸ್ ಮಾಡಿ ಹಾಕಿ. ಅಡಿಗೆ ಅರಿಶಿನ ಅಲ್ಲ, ಕಸ್ತೂರಿ ಅರಿಶಿನ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತದೆ. ಇದು ಬ್ಲೀಚ್ ಕೂಡ ಹಾಗೆ ಸಣ್ಣ ಡಬ್ಬಿ ಕಾಸ್ಮೆಟಿಕ್ಸಲ್ಲೆಲ್ಲ ಸಿಗುತ್ತದೆ. ನಿಮಗೆ ಮುಖಕ್ಕೆ ಎಷ್ಟು ಬೇಕೋ ಅಷ್ಟೇ ಇರುತ್ತದೆ ಅದರಲ್ಲಿ. ನೀವು ಯಾವುದು ಬೇಕೋ, ಹರ್ಬಲ್ ಬೇಕೋ ಇಲ್ಲ ಬೇರೆ ಬೇಕೋ ಅಂತ ಕೇಳಿದರೆ ಕೊಡುತ್ತಾರೆ ಅವರು. ನೋಡಿ, ಈ ರೀತಿ ಪ್ಯಾಕ್ ಹಾಕ್ಕೊಳ್ಳಿ. ಫುಲ್ಲು ದಪ್ಪದಲ್ಲಿ ಹಾಕಿಕೊಳ್ಳಿ. ಇದು ಸಹ ಒಂದು 10 ನಿಮಿಷ ಬಿಡಬೇಕು ಫ್ರೆಂಡ್ಸ್. ನಾನು ನಿಮಗೆ ಅರ್ಥವಾಗಲಿ ಅಂತ ಕ್ಲೀನಾಗಿ ಹೇಳಿಕೊಡುತ್ತಿದ್ದೇನೆ. ಫುಲ್ಲಾಗಿ ನೋಡಿ ಮಾಡಿಕೊಳ್ಳಿ, ಅರ್ಧ ನೋಡಿಕೊಂಡು ಮಾಡಿಕೊಳ್ಳಬೇಡಿ. ಮತ್ತು ಮುಖ ಡ್ಯಾಮೇಜ್ ಆದರೆ ತೊಂದರೆಯಾಗುತ್ತದೆ. ನಾನು ಹೇಳಿದ ಹಾಗೆ ಫುಲ್ಲು ನೋಡಿ ಮತ್ತೆ ಮಾಡಿಕೊಳ್ಳಿ. ವಿಡಿಯೋವನ್ನು ಫುಲ್ ನೋಡಿ. ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಒಳ್ಳೊಳ್ಳೆ ವಿಡಿಯೋ ಹಾಕುತ್ತಿರುತ್ತೇನೆ ನಾನು. ಹೀಗೆ ಫುಲ್ ಚೆಂದ ಮಾಡಿ ಹಾಕಿ.
ನಿಮಗೆ ಎಲ್ಲಾದರೂ ಹೋಗಬೇಕಾದರೆ ಅರ್ಜೆಂಟ್ ನೀವು ಹಾಕಿಕೊಂಡು ಮುಂದಿನ ದಿವಸ ಹಾಕಿ. ಮೊದಲನೇ ದಿವಸವೇ ಹಾಕಿಡಬೇಕು, ಹೋಗುವ ದಿವಸ ಹಾಕಿಕೊಳ್ಳಬಾರದು. ಇದನ್ನು ಮೊದಲ ದಿವಸ ಹಾಕಿಕೊಳ್ಳಬೇಕು, ಇಲ್ಲ 2 ದಿವಸ ಮೊದಲು ಹಾಕಿಕೊಳ್ಳಿ, ಆಗ ಸ್ಕಿನ್ ಗ್ಲೋ ಬರುತ್ತದೆ. ನೋಡಿ, ಈ ರೀತಿ ಫುಲ್ಲು ಕತ್ತಿಂದ ಹಣೆಯವರೆಗೂ, ಕಣ್ಣು ಸುತ್ತ ಬೇಡ. ಇದು ಪ್ಯಾಕ್ ಒಳ್ಳೆ ಪ್ಯಾಕ್, ಇದು ಯಾವ ಸೈಡ್ ಎಫೆಕ್ಟು ಇಲ್ಲ. ನೋಡಿ, ಹೀಗೆ 10 ನಿಮಿಷ ಹೋಗಲಿ. 10 ನಿಮಿಷ ಆದ ಮೇಲೆ ಹೀಗೆ ಲೈಟಾಗಿ ಮಸಾಜ್ ಮಾಡಿ, ಲೈಟಾಗಿ, ಫೋರ್ಸ್ ಬೇಡ, ಲೈಟಾಗಿ ಮಾಡಿ. ಹೀಗೆ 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 ಮಾಡಿ. ಖಾಲಿ 1 ನಿಮಿಷ ಅಥವಾ 2 ನಿಮಿಷ ಅಷ್ಟೇ, ಜಾಸ್ತಿ ಮಾಡಬೇಡಿ. ನೋಡಿ, ಹೀಗೆ ಲೈಟಾಗಿ ಮಾಡಿ. ಯಾಕೆಂದರೆ ಬ್ಲೀಚ್ ಮಾಡಿ ಫೋರ್ಸಾಗಿ ಪ್ರೆಸ್ ಮಾಡಬಾರದು ಮುಖವನ್ನು. ಹೀಗೆ ಈಗ ಮಸಾಜ್ ಆಯ್ತಲ್ವಾ? ಈಗ 2 ನಿಮಿಷ ಬಿಟ್ಟು ವಾಶ್ ಮಾಡಿ. 2 ನಿಮಿಷ ಬಿಟ್ಟು ವಾಶ್ ಮಾಡಿ ನೋಡಿ ಫ್ರೆಂಡ್ಸ್, ಮುಖ ಎಷ್ಟು ಗ್ಲೋತ್ ಬಂದಿರುತ್ತದೆ ಅಂತ ನೀವು ಪ್ರತಿಯೊಬ್ಬರೂ ನೋಡುತ್ತೀರಿ ಎಂದು ತಿಳಿದಿದ್ದೇನೆ. ನೋಡಿ ಹೀಗೆ ಇದು 2 ನಿಮಿಷ 3 ನಿಮಿಷ ಮತ್ತೆ ಬಿಡಿ, ನಿಮಗೆ ಪುರ್ಸೊತ್ತಿದ್ದರೆ. ಇಲ್ಲದಿದ್ದರೆ ಕೂಡಲೇ ಮಸಾಜ್ ಮಾಡಿದ ಕೂಡಲೇ ವಾಶ್ ಮಾಡಿಬಿಡಿ, ತೊಂದರೆ ಇಲ್ಲ. ಪುರ್ಸೊತ್ತಿದ್ದರೆ 2 ನಿಮಿಷ ಬಿಡಿ. ಹೀಗೆ ನಾನು ಹೇಳಿದ ಮೆಥಡನ್ನು ಕರೆಕ್ಟಾಗಿ ಅನುಸರಿಸಿದರೆ ನಿಮಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಅದಕ್ಕಾಗಿ ಫುಲ್ ವಿಡಿಯೋವನ್ನು ನೋಡಬೇಕು ನೀವು. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ ಫ್ರೆಂಡ್ಸ್, ಬಾಯ್.